R S S ಚಟುವಟಿಕೆಗಳಿಗೆ ನಿರ್ಬಂಧ ಹೇರುವಂತೆ ಮನವಿ ಮಾಡಿಕೊಳ್ಳಲಾಗಿದೆ. ಈ ಸಂಬಂಧಪಟ್ಟಂಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ. ಆರ್ಎಸ್ಎಸ್ನ ಚಟುವಟಿಕೆಗಳಿಗೆ ನಿರ್ಬಂಧ ಹೇರಬೇಕು ರಾಜ್ಯದಲ್ಲಿ ಅಂತ ಸಿಎಂಗೆ ಮನವಿ ಪತ್ರವನ್ನ ಬರೆಯಲಾಗಿದೆ. ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಈ ಪತ್ರ ಬರೆದಿರುವುದು, ಸಮಾಜದಲ್ಲಿ ಆರ್ಎಸ್ಎಸ್ ನಕಾರಾತ್ಮಕ ಭಾವನೆ ತುಂಬುತ್ತಾ ಇದೆ, ಪೊಲೀಸ್ ಅನುಮತಿ ಪಡೆಯದೆ ದೊಣ್ಣೆ ಪ್ರದರ್ಶನ ಮಾಡ್ತಾರೆ, ಇದರಿಂದ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾ ಇದೆ. ಹೀಗಾಗಿ ಆರ್ಎಸ್ಎಸ್ ಚಟುವಟಿಕೆಗಳ ಮೇಲೆ ನಿರ್ಬಂಧ ಹೇರಬೇಕು ಸರ್ಕಾರ. ಸರ್ಕಾರಿ ಅನುದಾನಿತ ಶಾಲೆಗಳು, ಸಾರ್ವಜನಿಕ ಸ್ಥಳಗಳು, ಇನ್ನು ಪಾರ್ಕ್ಗಳಲ್ಲೂ ಕೂಡ ಆರ್ಎಸ್ಎಸ್ನ ಬೈಠಕ್ ಸಭೆಗಳು ಯಾವುದು ಕೂಡ ನಡೀಬಾರ್ದು, ನಿಷೇಧಿಸಬೇಕು ಅಂತ ಮನವಿ ಮಾಡಿಕೊಳ್ಳಲಾಗಿದೆ. ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಮಾತನಾಡ್ತಾ ಇದ್ದಾರೆ, ನೋಡೋಣ.
ಅಂತ ಪ್ರಶ್ನೆಗಳಿಗೆ ಇವ್ರಿಗೆ ಉತ್ತರ ಇಲ್ಲ.
ಸರ್, ಆರ್ ಎಸ್ ಎಸ್ ಅನ್ನೇ ಬ್ಯಾನ್ ಮಾಡಬೇಕು ಸಂಘಟನೆಯನ್ನ ಅನ್ನುವಂಥ ಚರ್ಚೆ ಇದೆ
ನೋಡಿ, ಸಂಘಟನೆನ ಈಗ first of all R S S is the world's biggest N G O ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ? ಪ್ರಧಾನಮಂತ್ರಿಯವರು ಕೆಂಪುಕೋಟೆ ಮೇಲೆ ಅಂತ. ಒಂದು ಎನ್ ಜಿ ಒ ಇದ್ರೆ ರಿಜಿಸ್ಟರ್ ಆಗಿರ್ಬೇಕಲ್ವಾ? Why is it not registered? ಯಾರ್ರೀ ಮೋಹನ್ ಭಾಗವತ್ ಅವರು? ಅವ್ರಿಗೆ ಯಾಕ್ರಿ ಅಷ್ಟು ದೊಡ್ಡ ಸೆಕ್ಯೂರಿಟಿ? ಅಂಥದ್ದೇನು ಥ್ರೆಟ್ ಇದೆ ಅವರಿಗೆ? ಎಪ್ಪತ್ತು ಎಂಬತ್ತು ಪರ್ಸೆಂಟು ಹಿಂದೂ ರಾಷ್ಟ್ರದಲ್ಲಿ ಮೋಹನ್ ಭಾಗವತ್ ಅವ್ರಿಗೆ ಸೆಕ್ಯೂರಿಟಿ ಬೇಕಾ? ಹಾ, ಅದನ್ನು ಯಾವ ಲೆವೆಲ್ ಸೆಕ್ಯೂರಿಟಿ ಕೊಡಿ, ಬೇಡ ಅಂತ ಇಲ್ಲ. ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಮತ್ತೆ ಹೋಮ್ ಮಿನಿಸ್ಟರ್ ಅಷ್ಟು ಸೆಕ್ಯೂರಿಟಿ ಬೇಕಾ ಅವರಿಗೆ? ಅಷ್ಟು ಅಭದ್ರತೆ ಇದೆ ನಮ್ಮ ರಾಷ್ಟ್ರದಲ್ಲಿ. ನಮ್ಮ ನಾವು ನಾವು ಸರ್ಕಾರ ನಡೆಸಿದ್ವಲ್ಲ ಹಿಂದೆ, ಅವಾಗ ಅವರು ಅವಾಗ ಸ್ವಲ್ಪ ಸೆಕ್ಯೂರಿಟಿ ಇತ್ತು ಅವರಿಗೂ. ಬಟ್ ಇವಾಗ ಬಂದ್ಮೇಲೆ ಇಷ್ಟು ದೊಡ್ಡ ಸೆಕ್ಯೂರಿಟಿ ಆಗಬೇಕಾಗಿದೆ, ಅಂಥದ್ದೇನು ಪ್ರಚೋದನಕಾರಿ ಕೆಲಸ ಮಾಡ್ತಾ ಇದ್ದಾರೆ ಇವರು? Why are they afraid? It's our country, Hindu ರಾಷ್ಟ್ರ ಅಲ್ವಾ ಇದು?
ಸರ್ ಈಗ
ಮತ್ತೆ ಅದರಲ್ಲಿ ಇವರಿಗೆ ಏನಾದರೂ ಸ್ವಲ್ಪ ಅನಿಸುತ್ತಾ ಇದು ಅವರಿಗೆ? ಆದರೆ ಹೋಮ್ ಮಿನಿಸ್ಟರ್ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ಅಂದಂಗೆ ಆಯ್ತು ಇವರು ಅಮಿತ್ ಶಾ ಮೇಲೆ. ಹ್ಞೂ
ಸರ್ ಈಗ ಪಾರ್ಕ್ಗಳಲ್ಲಿ ಮಾಡುವುದಾದ್ರೆ ಅನುಮತಿ ತಗೊಂಡು ಮಾಡ್ಬೋದಾ ಸರ್?
ಸರ್. ಈಗ ತಾಲಿಬಾನ್
ಪಾರ್ಕ್ಗಳಲ್ಲಿ, ಸಾರ್ವಜನಿಕ ಜಾಗ.
ನಾನು ನೋಡಿ, ನಾನು ಇದು ಇವತ್ತಲ್ಲ ಮುಂಚೆನೂ ಹೇಳಿದ್ದೀನಿ, ನನಗೆ ಬಿಟ್ಟರೆ ಎಲ್ಲನೂ ಎಲ್ಲೂ ಬಿಡೋದಿಲ್ಲ ನನಗೆ ಬಿಟ್ಟರೆ. ಆದರೆ ನಂದು ಇತಿಮಿತಿ ಇದೆ, ನಾವು ನನ್ನ ಚೌಕಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸಬೇಕಾಗ್ತದೆ. ಅದಕ್ಕೆ ನಾನು ಪತ್ರ ಬರೆದಿದ್ದೀನಿ. ನನ್ನ ಕೈಲಿದ್ರೆ ನಾನೇ ಮಾಡ್ತಾಯಿದ್ದೆ
ಅಲ್ಲ, ನಿಮ್ಮ ವ್ಯಾಪ್ತಿ ಇದ್ರೆ ಬ್ಯಾನ್ ಕೂಡ ಮಾಡ್ತಿದ್ರ ಸರ್?
ಮಾಡ್ತಿದ್ದೆ ಯಾಕೆ ಮಾಡಲ್ಲ ಸರ್? ಈಗ ನೂರು ವರ್ಷ ಆಯ್ತಲ್ಲ ಸರ್ ಇವ್ರದ್ದು ಆರ್ ಎಸ್ ಎಸ್ದು. ಹತ್ತು ಸಾಧನೆ ಕೇಳಿದ್ದೀನಿ, ಹತ್ತು ಸಾಧನೆ ಹೇಳಿದಾರ ಸರ್? ಹಿಂಗೆ ಬಾಯ್ಪಾಟಾಗಿ ಹೇಳ್ಬೋದಾ? ಹತ್ತು ಸಾಧನೆ ನನಗೆ ಕೇಳಬೇಡಿ, ಆಯ್ತು, ನನಗೆ ಗೊತ್ತೇ ಇರ್ ಇರ್ಬೋದು, ಅವ್ರಾಗೇನೋ ಗೊತ್ತಲ್ವಾ? ನೂರು ವರ್ಷ ಆಗಿದೆ, ಏನು world largest N G O ಅಂತ ಏನು ಮಾಡಿದ್ದಾರೆ ಯಾರಿಗೂ ಗೊತ್ತಿಲ್ಲ. ಅವ್ರಿಗೆ ದುಡ್ಡು ಎಲ್ಲಿಂದ ಬರ್ತದೆ ಗೊತ್ತಿಲ್ಲ. ಈಗ ಮೊನ್ನೆ ಅವ್ರದ್ದು ಸಾಧನೆದ ಲಿಸ್ಟ್ ನೋಡ್ತಾ ಇದ್ದೆ. ಮೋದಿ ಅವರು ಮೊನ್ನೆ ಒಂದು ಎಡಿಟೋರಿಯಲ್ ಬರೆದಿದ್ದಾರೆ ಆರ್ ಎಸ್ ಎಸ್ ಅವ್ರ ಬಗ್ಗೆ, ತಾವು ಗಮನಿಸಿದಾರ ಅಂತ ಭಾವಿಸ್ತಾ ಇದ್ದೀನಿ. ಹಾಫ್ ಚಡ್ಡಿನ ಫುಲ್ ಚಡ್ಡಿ ಮಾಡಿದ್ರು ಅಂತೆ, ಅದು ಒಂದು ದೊಡ್ಡ ಸಾಧನೆ ಅಂತೆ ನೂರು ವರ್ಷದಲ್ಲಿ. ಪಥಸಂಚಲನ ಮಾಡೋದು ದೊಡ್ಡ ಸಾಧನೆ ಅಂತೆ.
ಎಷ್ಟು ಜನಕ್ಕೆ ಎಲ್ಲಿ ಸುಮ್ಮನೆ ಹೇಳೋದು, ಎಲ್ಲಾದರೂ ವಿಪತ್ತಾದರೆ, ಎಲ್ಲಾದರೂ ಅತಿವೃಷ್ಟಿ ಆದರೆ, ಬರ ಆದರೆ ನಾವು ಹೋಗ್ತೀವಿ ಅಂತ. ಎಲ್ಲಿ ಹೋಗಿದ್ದಾರೆ, ಯಾರಾದರೂ ಹೋಗಿದ್ರೆ ಒಂದು ಫೋಟೋ ಇಲ್ಲ, ಏನಿಲ್ಲ. ಅದ್ರ ಬಗ್ಗೆ ಮಾತಾಡೋಕೆ ರೆಡಿನೂ ಇಲ್ಲ.
ಕೆಲವು ಕೆಲವೊಂದಿಷ್ಟು ತಾಲಿಬಾನಿಗಳಿಗೆ ಹೋಲಿಕೆ ಆಗ್ತಿದೆ ಸರ್ ಆರ್ ಎಸ್ ಎಸ್. ಇವತ್ತು ನೂರನೇ ವರ್ಷದ ಆಚರಣೆ ಮಾಡೋ ಸಂದರ್ಭದಲ್ಲಿ.
ನೋಡಿ.
ಆರ್ಎಸ್ಎಸ್ ಕುರಿತು ನಿರ್ಬಂಧಕ್ಕೆ ಪ್ರಿಯಾಂಕ್ ಖರ್ಗೆ ವಿಚಾರ ಪತ್ರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪ್ರಿಯಾಂಕ್ ಖರ್ಗೆ ವಿರುದ್ಧ ಬಿಜೆಪಿ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಚಟಕ್ಕೋಸ್ಕರ ಚಪಲಕ್ಕೋಸ್ಕರ ಪ್ರಿಯಾಂಕ್ ಖರ್ಗೆ ಪತ್ರ ಬರೆದಿರೋದು ಅಂತ ಬಿಜೆಪಿ ನಾಯಕರ ಆಕ್ರೋಶ. ಸಿಎಂ ಹುದ್ದೆ ಮೇಲೆ ಕಣ್ಣಿಟ್ಟಿರಬೇಕು, ಗಾಂಧಿ ಕುಟುಂಬ ಓಲೈಕೆ ಮಾಡೋಕೆ ಪ್ರಿಯಾಂಕ್ ಖರ್ಗೆ ಮುಂದಾಗಿದ್ದಾರೆ. ಹಾಗಾಗಿ ಚಟಕ್ಕೋಸ್ಕರ ಚಪಲಕ್ಕೋಸ್ಕರ ಈ ರೀತಿ ಪತ್ರವನ್ನ ಬರೆದಿರೋದು ಅಂತ ಬಿಜೆಪಿ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿಎಂ ಹುದ್ದೆ ಮೇಲೆ ಕಣ್ಣಿಟ್ಟಿರಬೇಕು ಪ್ರಿಯಾಂಕ್ ಖರ್ಗೆ, ಹಾಗಾಗಿ ಗಾಂಧಿ ಕುಟುಂಬವನ್ನ ಓಲೈಕೆ ಮಾಡೋಕೆ ಖರ್ಗೆ ಮುಂದಾಗಿದ್ದಾರೆ. ಪ್ರಿಯಾಂಕ್ ಖರ್ಗೆ ವಿರುದ್ಧ ಬಿವೈ ವಿಜೇಂದ್ರ ಕಿಡಿಕಾರಿರೋದು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ರೀತಿಯಾಗಿ ಆರ್ ಎಸ್ ಎಸ್ಗೆ ಬೈದ್ರೆ ಮಂತ್ರಿ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ. ಮೊದಲು ಸಿದ್ದರಾಮಯ್ಯನ ಚಡ್ಡಿ ನೋಡಲು ಹೋಗ್ತಿದ್ರು ಪ್ರಿಯಾಂಕ್ ಖರ್ಗೆ. ಪ್ರಿಯಾಂಕ್ ಖರ್ಗೆ ವಿರುದ್ಧ ಕೇಂದ್ರ ಸಚಿವ ಜೋಶಿ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಬಿವೈ ವಿಜೇಂದ್ರ ಮತ್ತು ಸಚಿವ ಜೋಶಿ, ಕೇಂದ್ರ ಸಚಿವರು.
ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಇಷ್ಟೊಂದು ಬೇಜವಾಬ್ದಾರಿಯಿಂದ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ ಅಂತ ಹೇಳಿದ್ರೆ ಇದು ಅವರ ಮೂರ್ಖತನದ ಪ್ರದರ್ಶನ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ನಿಷೇಧ ಮಾಡ್ತೇವೆ ಅನ್ನೋ ಮಾತನ್ನು ಅವರೇನು ಆಡ್ತಾ ಇದ್ದಾರೆ, ಅದನ್ನು ಮಾಡ್ತಕ್ಕಂಥ ಶಕ್ತಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕಿಲ್ಲ. ಅದು ಗೊತ್ತಿದ್ರು ಸಹ ಈ ರೀತಿ ಚಟಕ್ಕೋಸ್ಕರ ಚಪಲಕ್ಕೋಸ್ಕರ ಇವತ್ತೇನು ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಪತ್ರವನ್ನು ಬರೆದಿದ್ದಾರೆ. ಬಹುಶಃ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಅವರು ಕೂಡ ಕಣ್ಣಿಟ್ಟಂತೆ ಕಾಣ್ತಾ ಇದೆ. ಹಾಗಾಗಿ ಗಾಂಧಿ ಕುಟುಂಬವನ್ನ ಓಲೈಸ್ತಕ್ಕಂಥ ನಿಟ್ಟಿನಲ್ಲಿ ಈ ರೀತಿ ಪತ್ರವನ್ನ ಬರೆದಿದ್ದಾರೆ ಅಂತ ಕಾಣ್ತದೆ. ಆದ್ರೆ ಒಂದೇ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳುವಂಥದ್ದು, ಪುಣ್ಯಾತ್ಮ ನೀನು ಸಚಿವನಾಗಿ ನಿನ್ನ ಜಿಲ್ಲೆನಲ್ಲಿ ಶೈಕ್ಷಣಿಕವಾಗಿ ಯಾವ ರೀತಿ ಹಿಂದುಳಿದಿದೆ, ನಿಮ್ಮ ಜಿಲ್ಲೆನಲ್ಲಿ ಯಾವ ರೀತಿ ಗುಂಡಾಗರ್ದಿ ನಡೀತಾ ಇದೆ, ನಿಮ್ಮ ಜಿಲ್ಲೆನಲ್ಲಿ ನಿಮ್ಮ ಪಟಾಲಂ ಗುಂಡಾಗಳು ಏನಿದ್ದಾರೆ, ಯಾವ ರೀತಿ ಕಾಂಟ್ರಾಕ್ಟರ್ಗಳು ಹತ್ಯೆ ಆಯಿತು, ಯಾವ ರೀತಿ ಬೆದರಿಸ್ತಕ್ಕಂಥ ತಂತ್ರ ಆಗ್ತಾ ಇದೆ, ಕುತಂತ್ರಗಳು ನಡೀತಾ ಇದೆ, ಯಾವ ರೀತಿ ಮರಳು ಮಾಫಿಯಾ ನಡೀತಾ ಇದೆ, ಒಬ್ಬ ಸಚಿವನಾಗಿ ಯಾವ ರೀತಿ ಜವಾಬ್ದಾರಿ ನಡ್ಕೋಬೇಕು, ಅದ್ರ ಕಡೆ ಗಮನ ಹರಿಸಿದ್ರೆ ಹೆಚ್ಚು ನಿಮ್ಮ ಜಿಲ್ಲೆಗೂ ಕೂಡ ಅನುಕೂಲ ಆಗ್ತದೆ, ರಾಜ್ಯಕ್ಕೂ ಕೂಡ ಒಳ್ಳೇದಾಗ್ಬೋದು. ಇವತ್ತು ಗುಲ್ಬರ್ಗಾ ಜಿಲ್ಲೆ ಅಂತ ಹೇಳಿದ್ರೆ ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ. ನಿಮ್ಮ ತಂದೆಯವರೇ ಹೇಳಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು ಮೂವತ್ತು ಮೂವತ್ತೈದು ಸಾವಿರ ಶಿಕ್ಷಕರ ನೇಮಕಾತಿ ಕೂಡ ಇವತ್ತು ಆಗಿಲ್ಲ ಅನ್ನುವ ಮಾತನ್ನ ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಿರಂಗವಾಗಿ ಹೇಳಿದ್ದಾರೆ. ಅದ್ರ ಬಗ್ಗೆ ಚಿಂತನೆ ಮಾಡಲಿ ಪ್ರಿಯಾಂಕ್ ಖರ್ಗೆ ಅವರು. ಒಬ್ಬ ಸಚಿವರಾಗಿ ಯಾವುದನ್ನ ಗಮನಿಸಬೇಕೋ ಅದನ್ನ ಗಮನ ಹರಿಸದೇನೆ ಈ ರೀತಿ ಉಡಾಫೆಯಾಗಿ ಮಾತನಾಡ್ತಕ್ಕಂಥದ್ದು ನಿಮಗೆ ಶೋಭೆ ತರುವುದಿಲ್ಲ.
ಅವ್ರಿಗೆ ಮೊದಲು ಅವ್ರ ಪಾರ್ಟಿ ಒಳಗೆ ಏನು ಕಿಮ್ಮತ್ತದ ನೋಡ್ಕೊ ಅಂತ ಹೇಳ್ರಿ. ಅವ್ರಿಗೆ ಹಿಂಗೆಲ್ಲ ಆರ್ ಎಸ್ ಎಸ್ ಬೈದ್ರ ಅವ್ರಿಗೆ ಮಂತ್ರಿ ಮಾಡ್ತಾರ ಅಂತ ತಿಳ್ಕೊಂಡಾರ ಅವರು. ಪಾಪ ಅವ್ರು ನೋಡಿದ್ರೆ ಕನಿಕರ ಅನ್ನಿಸ್ತದ ನನಗೆ. ಒಂದು ಕಾಲದಾಗ ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿ ಯಾವ್ಯಾವ್ದೋ ರಾಜ್ಯದ ಇನ್ಚಾರ್ಜ್ ಇದ್ರ ಇಲ್ಲಿ ಹಂಗೆ ಅಡ್ಡಾಡ್ತಾ ಇದ್ದಾರೆ ಖಾಲಿ ಪಿಲಿ. ಮೊದಲ ಸಿದ್ದರಾಮಯ್ಯಿಂದ ಚಡ್ಡಿ ನೋಡ್ಲಿಕ್ಕೆ ಹೊಂಟಿದ್ರಿ ಇವ್ರು, ನೆನಪೈತಿಲ್ಲ? ಸಿದ್ದರಾಮಯ್ಯನ ಚಡ್ಡಿ ಯಾವ್ದು ಹಾಕ್ಯಾರ, ಹಾಕಿ ಚಡ್ಡಿ ಹಾಕ್ಯಾರ ಅಂತ ಹೇಳಿದ್ರ. ಆ ಸಿದ್ದರಾಮಯ್ಯನ ಚಡ್ಡಿನ ನೋಡ್ಲಿಕ್ಕೆ ಹೊಂಟಾವ್ರಿ ಇವ್ರು. ಇವ್ರು ಮೊದಲು ಇವ್ರು ತಮ್ಮ ಯೋಗ್ಯತೆ ನೋಡ್ಕೊಂಡು ಮಾತಾಡಂತ ಹೇಳಿ.
ಸಂವಿಧಾನಾತ್ಮಕವಾಗಿಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶಾಖೆಯನ್ನು ನಡೆಸ್ತಾ ಇದೆ. ಸಾರ್ವಜನಿಕ ಸ್ಥಳ ಅನ್ನೋದೇ ಯಾರಪ್ಪನ ಆಸ್ತಿ ಅಲ್ಲ. ಸಾರ್ವಜನಿಕ ಅಂದರೆ ಪ್ರತಿಯೊಬ್ಬ ಭಾರತೀಯನ ಆಸ್ತಿ ಅದು. ಯಾರ ಅಪ್ಪನ ಆಸ್ತಿ ಅಂತ ಪ್ರಿಯಾಂಕ್ ಖರ್ಗೆ ಭಾವಿಸ್ಬಿಟ್ಟಂಗೆ ಕಾಣುತ್ತೆ. ಯಾರಪ್ಪನ ಆಸ್ತಿಯೂ ಅಲ್ಲ ಸಾರ್ವಜನಿಕ ಸ್ಥಳ, ಅದು ಪ್ರತಿಯೊಬ್ಬರಿಗೂ ಸೇರಿದ್ದು, ದೇಶದ ಪ್ರತಿಯೊಬ್ಬರಿಗೂ ಸೇರಿದ್ದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ ಹೆಸರೇ ರಾಷ್ಟ್ರೀಯ, ಸ್ವಂತಕ್ಕೆ ಏನೂ ಯೋಚನೆ ಮಾಡದೇ ಇರುವ ರಾಷ್ಟ್ರಹಿತದ ಸಂಸ್ಕಾರವನ್ನು ಕೊಡೋದು ಪ್ರಿಯಾಂಕ್ ಖರ್ಗೆ ದೃಷ್ಟಿಯಲ್ಲಿ ಅಪರಾಧವ? ಜಾತೀಯತೆ, ಅಸ್ಪೃಶ್ಯತೆ, ಅದರ ಸೊಂಕೆ ತಗಲ್ದಂತೆ ನೋಡೋದು ಇವರಿಗೆ ಸಹಿಸಲಾಗದಂಥ ಸಂಕಟವ? ಅದಕ್ಕೆ ನಾನು ಆವಾಗಲೇ ಹೇಳಿದ್ದೆ, ಶಾಖೆಗೆ ಬನ್ರಿ, ಸಂಘ ಏನು ಚಟುವಟಿಕೆ ಮಾಡುತ್ತೆ ಅಂತಲಾರು ನೋಡಿ. ರಾಷ್ಟ್ರಭಕ್ತಿಯ ಶಿಕ್ಷಣ ಕೊಡೋದು ನಿಮ್ಮ ದೃಷ್ಟಿಯಲ್ಲಿ ಅಪರಾಧ ಆಗೋದಾದರೆ ಬದಲಾಗಬೇಕಾಗಿರೋದು ನೀವು, ಬದಲಾಯಿಸ್ಕೋಬೇಕಾಗಿರೋ ನಿಮ್ಮ ಮನಸ್ಥಿತಿಯನ್ನು. ಪ್ರಿಯಾಂಕ್ ಖರ್ಗೆ ಅವರು ಕೆಲವೊಮ್ಮೆ ಕಿವಿ ಇದ್ದು ಕೇಳಿಸ್ದಂಗೆ ಇದ್ದು ಬಿಡ್ತಾರೆ. ವಿಧಾನಸೌಧದ ಕಾರಿಡಾರ್ನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು. ಈ ಪುಣ್ಯಾತ್ಮನಿಗೆ ಕೇಳಿಸ್ಲೇ ಇಲ್ಲ. ನಿಮ್ಮ ಪಕ್ಷ ಅಂತ ನೀವು ಭಾವಿಸೋದಾದ್ರೆ, ಈಗಿರೋ ಕಾಂಗ್ರೆಸ್ಸು ಅದು ಯಾವ ಕಾಂಗ್ರೆಸ್ ನಂಗೆ ಗೊತ್ತಿಲ್ಲ, ಮೂರು ಬಾರಿ ಬ್ಯಾನ್ ಮಾಡಿ ಮೂರು ಬಾರಿಯೂ ಕೂಡ ಇದು ಯಾವುದೂ ಸಾಬೀತುಪಡಿಸೋಕ್ಕಾಗಲಿಲ್ಲ. ಹಾಗಾಗಿ ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದರೆ ನಿಮಗೆ ರಾಷ್ಟ್ರಭಕ್ತಿ ಯಾವುದು, ರಾಷ್ಟ್ರದ್ರೋಹ ಯಾವುದು, ಸಂಸ್ಕಾರ ಯಾವುದು, ಕುಸಂಸ್ಕಾರ ಯಾವುದು, ಇದು ಅರ್ಥವಾಗದ ಇರುವಂಥ ಟೊಳ್ಳುತನದಲ್ಲಿ ನೀವು ಕೂಡಿದ್ದೀರಿ ಅನ್ನೋದು ನಿಮ್ಮ ಬರವಣಿಗೆಯಲ್ಲಿ ವ್ಯಕ್ತ ಆಗ್ತಾ ಇದೆ.